ದೇಶಾದ್ಯಂತ ಕಳೆದ ಸೆಪ್ಟೆಂಬರ್ 21ರಿಂದ ನಡೆಯುತ್ತಿರುವ ವಿಕಸಿತ ಭಾರತಕ್ಕೆ ಯುವಶಕ್ತಿಯನ್ನು ಸಜ್ಜುಗೊಳಿಸುವ ಸಂಸದ್ ಖೇಲ್ ಮಹೋತ್ಸವದ ಭಾಗವಾಗಿ ಬೆಂಗಳೂರಿನ ಉತ್ತರ ಲೋಕಸಭಾ ಕ್ಷೇತ್ರದ ಕೆಆರ್ಪುರಂನಲ್ಲಿಂದು ಕ್ರೀಡಾ ಮಹೋತ್ಸವ ನಡೆಯಿತು. ಕೇಂದ್ರ ಅತಿ ಸಣ್ಣ, ಸಣ್ಣ ಮತ್ತು ಮಧ್ಯಮ ಕೈಗಾರಿಕಾ ಖಾತೆ ರಾಜ್ಯ ಸಚಿವೆ ಶೋಭಾ ಕರಂದ್ಲಾಜೆ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದರು. ಹಿರಿಯ ನಾಗರಿಕರಿಗಾಗಿ badminton, tug of war, lemon and spoon ಸೇರಿದಂತೆ ವಿವಿಧ ಸ್ಪರ್ಧೆಗಳನ್ನು ಆಯೋಜಿಸಲಾಗಿತ್ತು. ಬಳಿಕ ಶೋಭಾ ಕರಂದ್ಲಾಜೆ, ಯುವ ಜನತೆ ಕ್ರೀಡೆಯತ್ತ ಹೆಚ್ಚು ಆಸಕ್ತಿ ತೋರಿಸಬೇಕು.
ಇವತ್ತು ಯಾರು ದೊಡ್ಡ
ಇದಕ್ಕೆ ಪೋಷಕರ ಸಹಕಾರ ಅತ್ಯಗತ್ಯ. ಪೋಷಕರು ಮಕ್ಕಳನ್ನು ಕ್ರೀಡೆಯಲ್ಲಿ ತೊಡಗಿಸಿಕೊಳ್ಳಲು ಉತ್ತೇಜನ ನೀಡಬೇಕು. ಆರೋಗ್ಯದಿಂದಿರಲು ಯೋಗ, ಕ್ರೀಡೆ ಸಹಕಾರಿಯಾಗಿದೆ. ಯುವ ಜನಾಂಗ ಸದೃಢವಾಗಿದ್ದರೆ ದೇಶ ಸದೃಢವಾಗಿರುತ್ತದೆ ಎಂಬ ಆಶಯದೊಂದಿಗೆ ಪ್ರಧಾನಿ narendra modi ಅವರು ಫಿಟ್ ಇಂಡಿಯಾ ಅಭಿಯಾನ ಆರಂಭಿಸಿದ್ದಾರೆ. ಇದನ್ನು ಪ್ರತಿಯೊಬ್ಬರೂ ಅಳವಡಿಸಿಕೊಳ್ಳಬೇಕು ಎಂದು ಹೇಳಿದರು.
ಆಸಕ್ತಿ ಇದೆ ಅದನ್ನು ಗುರುತಿಸುವಂತ, ಅವರನ್ನ ತಯಾರಿಸುವಂತ, ಅವರಿಗೆ ಒಳ್ಳೆ ಕೋಚ್ಗಳ ಮೂಲಕ ತರಬೇತಿ ಕೊಡಿಸುವಂತ, ಆರ್ಥಿಕ ನೆರವನ್ನು ನೀಡುವಂತ ಮತ್ತು ಮುಂದಿನ 2036ಕ್ಕೆ ಅವರನ್ನು ತಯಾರು ಮಾಡುವಂತ, ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಮತ್ತು ಕ್ರೀಡಾ ಭಾವನೆಯಿಂದ ತಯಾರು ಮಾಡುವಂತ ಒಂದು ಕೆಲಸಕ್ಕೆ ಕೇಂದ್ರ ಸರ್ಕಾರ ಈಗಾಗಲೇ ಕೈ ಹಾಕಿದೆ.